ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದರ ಮುಖಾಂತರ ಅನೇಕ ರೀತಿಯ ಎಪಿಸೋಡನ್ನು ಕೊಡ್ತಾಯಿದ್ದೀವಿ. ನಮ್ಮಲ್ಲಿ ಬರುವಂಥ ಕಾಯಿಲೆಗಳಿಗೆ ನಾನಾ ರೀತಿಯ ಔಷಧಿಗಳು, ಟ್ಯಾಬ್ಲೆಟು, ಇಂಜೆಕ್ಷನ್ಸ್ ಇವೆಲ್ಲ ತೆಗೆದುಕೊಂಡು ನಮ್ಮ ಪ್ರಾಣವಾಯುವಿನ ಕಡಿಮೆ ಮಾಡ್ಕೊತಾ ಇದ್ದೀವಿ. ಇಂತಹ ಒಂದು ಸಮಯಕ್ಕೆ ನೋಡಿ, ಈಗ ಪ್ರತಿಯೊಬ್ಬರು ಮೊಣಕಾಲು ನೋವು, ಮೊಣಕಾಲು ನೋವು, ಜಾಯಿಂಟ್ ಪೇನು, ಮೊಣಕಾಲು ನೋವು ಅಂತಾರೆ. ಕಾರಣ ಆಹಾರ ವ್ಯವಹಾರಗಳಿಂದ. ಅವೆಲ್ಲ ತೊಲಗಿಸ್ಬೇಕಂದ್ರೆ ಮನೆಯಲ್ಲೇ ಸಿಗುವಂತಹ ವಸ್ತುಗಳಿಂದ ಅದನ್ನು ದೂರ ಮಾಡ್ಕೋಬೋದು. ಸಾಸಿವೆ ಎಣ್ಣೆ ಎತ್ಕೊಳ್ಳಿ, ಒಂದೊತ್ತಿಗೆ ಒಂದು ನಾಲ್ಕೈದು ಲವಂಗ ಎತ್ಕೊಳ್ಳಿ, ಬೆಳ್ಳುಳ್ಳಿ ಹೆಸರು ಒಂದು ನಾಲ್ಕೈದು ಎತ್ಕೊಂಡು ಸ್ವಲ್ಪ ಜಜ್ಜಿಬಿಟ್ಟಿದ್ದು ಒಂದು ಪಾತ್ರೆಯಲ್ಲಿ ಹಾಕಿ ಚೆನ್ನಾಗಿ ಕಾಯಿಸಿ, ಚೆನ್ನಾಗಿ ಕಾಯಿಸಿದೆಲ್ಲ ಮೆಲ್ಟ್ ಆದಮೇಲೆ ಅದನ್ನು ಶೋಧಿಸ್ಕೊಂಡು ಎಲ್ಲಿ ಜಾಯಿಂಟ್ ಪೇನ್ ಇದೆಯೋ ಅಲ್ಲೆಲ್ಲ ಅಪ್ಲೈ ಮಾಡಿ, ಮೊಣಕಾಲಿಗೆ ಅಪ್ಲೈ ಮಾಡಿ. ಅತಿ ಶೀಘ್ರದಲ್ಲೇ ಇದು ವಾಸಿಯಾಗುತ್ತೆ. ಇಂತಹ ಒಂದು ರೆಮಿಡಿಗಳನ್ನು ನಾವು ತಿಳ್ಕೊಂಡು ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ಇದಕ್ಕೆ ಯಾವುದೇ ರೀತಿಯ ಹಣ ಖರ್ಚಾಗಲ್ಲ, ಮತ್ತು ಬೇರೆ ಬೇರೆ ಕಾಯಿಲೆಗಳು ಬರೋಕ್ಕೆ ಸಾಧ್ಯವಿಲ್ಲ. ಸ್ನೇಹಿತರೆ, ಇದು ನಮ್ಮ ಪುರಾತನ ಕಾಲದಲ್ಲಿ ಗುರು ಹಿರಿಯರು, ವಿಜ್ಞಾನಿಗಳು ಕಂಡಿಡ್ತಕ್ಕಂತಹ ಈ ಫಾರ್ಮುಲಾವನ್ನು ನಾವು ಮನೆಯಲ್ಲಿ ಮಾಡಿಕೊಳ್ಳೋದ್ರಿಂದ ನಮಗೆಷ್ಟು ಉಳಿತಾಯ ಮತ್ತು ಬೇರೆ ಕಾಯಿಲೆಗಳು ಬರೋಕ್ಕೆ ಸಾಧ್ಯವಿರಲ್ಲ. ಆದ್ದರಿಂದ ಇದನ್ನು ಮಾಡಿಕೊಂಡು ನಿಮ್ಮ ಕಾಯಿಲೆಗಳನ್ನು ದೂರ ಮಾಡಿಕೊಳ್ಳಿ. ನಮಸ್ಕಾರ. ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ರಿಗೂ ಮುಟ್ಟಲಿ. ನಮಸ್ಕಾರ ಸ್ನೇಹಿತರೆ.